ಶಿವಾಜಿ ಜಯಂತಿಯ ಶುಭಾಶಯಗಳು. ಶಿವಾಜಿಯ ಜಯಂತಿಯ ಈ ಸಂದರ್ಭದಲ್ಲಿ ಶಿವಾಜಿಯ ಕುರಿತು ಸಂಭಾಜಿ ಮಹಾರಾಜರು ಬರೆದ ಬುಧಭೂಷಣ ಎನ್ನುವಂತಹ ಗ್ರಂಥದಲ್ಲಿ ತಂದೆಯ ಕುರಿತಾಗಿ ವರ್ಣಿಸಲ್ಪಟ್ಟ ಮಾತುಗಳನ್ನು ಸ್ವಲ್ಪ ಕೇಳೋಣ. ತಂದೆ ಅವತಾರ ಪುರುಷ ಎನ್ನುವುದಾಗಿ ಸಂಭಾಜಿ ಹೇಳ್ತಾರೆ. ಏನಾ ಕರ್ಣ ವಿಕೃಷ್ಟ ಕಾರ್ಮುಕ ಚಲತ್ ಕಾಂಡವಲೀಕರ್ತಿತ ಪ್ರತ್ಯರ್ಥಿ ಕ್ಷಿತಿಪಾಲ ಮೌಲಿ ನಿವಹೈರಭ್ಯರ್ಥಿ ವಿಶ್ವಂಭರ ಯಸ್ಯಾನೇಕ ವಸುಂಧರಾ ಪರಿವೃಢ ಪ್ರೋತ್ತುಂಗ ಚೂಡಾಮಣೇಃ ಪುತ್ರತ್ವಂ ಸಮುಪಾಗತಃ ಶಿವ ಇತಿ ಖ್ಯಾತಃ ಪುರಾಣೋ ವಿಭುಃ. ರಾಜರುಗಳ ಪ್ರಾರ್ಥನೆಗೆ ಅನುಗುಣವಾಗಿ ಹಾಗೆಯೇ ಶಹಾಜಿ ಜೀಜಾಬಾಯಿ ದಂಪತಿಗಳ ಪ್ರಾರ್ಥನೆಗೆ ಓಗೊಟ್ಟ ಭಗವಂತ ಮಗನ ರೂಪದಲ್ಲಿ ಒದಗಿದ. ಹಾಗೆಯೇ ರಾಜರುಗಳ ಕಷ್ಟಕ್ಕೆ ತನ್ನನ್ನು ಸಮರ್ಪಿಸಿಕೊಂಡ. ಈ ರೀತಿಯಾಗಿ ಶಿವಾಜಿ ವರ್ಣಿಸಲ್ಪಟ್ಟಿದ್ದಾನೆ. ಹಾಗೆಯೇ ಆ ಸಂದರ್ಭವನ್ನು ಕೂಡ ಸಂಭಾಜಿ ಮಹಾರಾಜರು ಹೇಳ್ತಾರೆ. ಕಲಿಕಾಲ ಭುಜಂಗಮವಲೀಢಂ ನಿಖಿಲಂ ಧರ್ಮಮವೇಕ್ಷ್ಯ ವಿಪ್ಲವಂ ಯಃ ಜಗತಃ ಪತಿರಂಶತೋವತಾಪೋಃ ಸಶಿವಚ್ಛತ್ರಪತಿರ್ಜಯತ್ಯಜೇಯಃ. ಕಲಿಕಾಲ ಹಾಗೆಯೇ ಕೆಟ್ಟ ಪುರುಷರು ಎನ್ನುವಂತಹ ಘಟಸರ್ಪಗಳು, ವಿಷಸರ್ಪಗಳು ಧರ್ಮವನ್ನೂ ಧರ್ಮ ಆಚರಿಸುವವರನ್ನೂ ಬಹಳವಾಗಿ ಪೀಡಿಸುತ್ತಿದ್ದಾರೆ. ಆ ಸಂದರ್ಭದಲ್ಲಿ ವಿಷಕಂಠನಾದ ಪರಶಿವನ ಅಂಶಭೂತನಾದಂತಹ ಶಿವನು ಹುಟ್ಟಿ ಛತ್ರಪತಿಯಾಗಿ ಮೆರೆದಿದ್ದಾನೆ ಎನ್ನುವ ಛತ್ರಪತಿಯ ಕುರಿತಾದ ಮಾತುಗಳು ಸಂಭಾಜಿ ಮಹಾರಾಜರು ಹೇಳುವ ಬಗೆ ಇದು. ಅದೇ ಗ್ರಂಥದಲ್ಲಿ, ಕಾವ್ಯದಲ್ಲಿ ಮುಂದೆ ಕರ್ನಾಟಕದ ಕೋಟೆಗಳನ್ನು ಗೆದ್ದ ಬಗ್ಗೆಯೂ ಹೇಳಿದ್ದಾರೆ. ಆ ಕರ್ನಾಟಕ ದೇಶತೋ ಗಿರಿವರೇ ಸಹ್ಯೋಪ್ಯ ಸಹ್ಯೇ ಪರೈಹಿ ದುರ್ಗಾಣಿ ಕ್ಷಿತಿಪಾಲನಾಯ ನೃಪತೇರ್ಯೋ ಬಾಗಲಾಣಾವಧಿ. ಹೀಗೆ ಕರ್ನಾಟಕದ ಅನೇಕ ಗಿರಿಗಳನ್ನು, ಶತ್ರುಗಳ ವಶವಾಗಿದ್ದ ಕೋಟೆಗಳನ್ನು ಗೆದ್ದವರು ತಂದೆಯವರು ಎನ್ನುವ ಹೆಮ್ಮೆಯ ಮಾತುಗಳನ್ನು ಗ್ರಂಥದಲ್ಲಿ ದಾಖಲಿಸಿದ್ದಾರೆ. ಸಂಭಾಜಿಯನ್ನು ಕೇವಲ ವೀರನಾಗಿ ಕಂಡವರು ನಾವು. ಆದರೆ ಸಂಸ್ಕೃತ ವಿದಗ್ಧನಾಗಿ ಕಾವ್ಯವನ್ನು ಬರೆದ ಮಹಾ ತೇಜಸ್ಸು ಸಂಭಾಜಿಯವರದ್ದು. ಅವರನ್ನು ಪಡೆದದ್ದು ಶಿವಾಜಿ. ಆದ್ದರಿಂದ ಶಿವಾಜಿ.